ಪ್ರಿಯ ವೀಕ್ಷಕರೇ, ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ನಿಜವಾದ ಘಟನೆ ಇದು. ಯಾರಿಗೆ ಧೈರ್ಯವಂತರಿದ್ದೀರಾ ಅವರು ಮಾತ್ರ ವೀಕ್ಷಿಸಿ ಈ ವಿಡಿಯೋನ.
ಪ್ರಿಯ ವೀಕ್ಷಕರೇ, ಈ ಕತೆ ನಿಜವಾದ ಆಧಾರಿತ ಘಟನೆಯ ಮೇಲಿದೆ. ಪ್ರಿಯ ವೀಕ್ಷಕರೇ, ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಂಜಾನೆ ಐದು ಗಂಟೆ ಹಾಗೆ ಊರಿಂದ ಆಚೆ ಮನೆ ಕಟ್ಟಿಕೊಂಡಿರುವ ರಾಜಣ್ಣನ ಬಾಗಿಲಿಗೆ ಯಾರೋ ಜೋರ್ ಜೋರಾಗಿ ಬಡಿಯುತ್ತಾರೆ. ಯಾರು ಇಷ್ಟೊತ್ತಿಗೆ ಜೋರ್ ಜೋರಾಗಿ ಬಾಗಿಲು ತಟ್ಟುತ್ತಿದ್ದಾರೆ ಅಂತ ರಾಜಣ್ಣನವರು ಎದ್ದು ಹೋಗಿ ಡೋರ್ ಓಪನ್ ಮಾಡಿ ನೋಡುತ್ತಾರೆ. ಯಾರೋ ಒಬ್ಬಳು ಹೆಂಗಸು. ಅವಳನ್ನು ನೋಡಿದರೆ ತುಂಬ ವಿಕೃತಿ ಪರಿಸ್ಥಿತಿಯಲ್ಲಿ ಇರುತ್ತಾಳೆ. ಮೈಮೇಲೆ ಅರ್ಧ ಬಟ್ಟೆ ಇರುತ್ತೆ, ಮೈಯೆಲ್ಲ ಮಣ್ಣು ಮಣ್ಣಾಗಿರುತ್ತೆ, ಸೊಂಟದ ಕೆಳಗೆ ಮರ ಗಿಡಗಳ ಎಲೆಗಳನ್ನು ಕಟ್ಟಿಕೊಂಡಿರುತ್ತಾಳೆ. ರಾಜಣ್ಣ ಆ ಹೆಂಗಸನ್ನು ನೋಡಿ ಗಾಬರಿಯಾಗುತ್ತಾನೆ. ರಾಜಣ್ಣನ ತಲೆಯಲ್ಲಿ ಬಂದಿರೋ ಮೊದಲ ಯೋಚನೆ ಅಂದರೆ, ಇವಳು ಯಾರೋ ಹುಚ್ಚಿಯಾಗಿರಬೇಕು, ಊರನ್ನು ಬಿಟ್ಟು ಕಾಡನ್ನು ಸುತ್ತುತ್ತಾ ಈ ನಮ್ಮ ಮನೆಗೆ ಬಂದಿರಬೇಕು ಅಂತ ಅವನು ಅಂದುಕೊಂಡಿರುತ್ತಾನೆ. ಹೇ, ಯಾರಮ್ಮ ನೀನು, ಇಲ್ಲಿಗೆ ಯಾಕೆ ಬಂದೆ, ಏನು ಬೇಕು ಅಂತ ಆ ಹೆಂಗಸಿಗೆ ಸ್ವಲ್ಪ ಜೋರಾಗಿ ಕೇಳಿದಾಗ ಅವಳು ಹೇಳುತ್ತಾಳೆ, ಅಣ್ಣ, ನಾನು ಯಾರು ಏನು ಅಂತ ನಂತರ ಹೇಳುತ್ತೇನೆ, ಮೊದಲು ನನ್ನ ಮಾನ ಮುಚ್ಚಿಕೊಳ್ಳೋಕ್ಕೆ ಬಟ್ಟೆ ಏನಾದರೂ ಇದ್ದರೆ ಕೊಡಿ. ರಾಜಣ್ಣನಿಗೆ ಅನಿಸುತ್ತೆ, ಅಲ್ಲಿಗೆ ನಾನು ಅಂದ್ಕೊಂಡಿರೋ ಥರ ಹುಚ್ಚಿ ಅಲ್ಲ, ಆದರೆ ಇವಳಿಗೆ ಏನೋ ತೊಂದರೆ ಆಗಿರೋ ಥರ ಇದೆ. ಮೊದಲು ಮನೆಯೊಳಗೆ ಹೋಗಿ ತನ್ನ ಅಕ್ಕನ ಎಬ್ಬಿಸಿ ನಂತರ ಅವರು ಬಂದು ಆ ಹೆಂಗಸಿನ ಪರಿಸ್ಥಿತಿ ನೋಡಿ ಅವಳಿಗೆ ಬಟ್ಟೆಯನ್ನು ಕೊಡುತ್ತಾಳೆ ಮಾನ ಮುಚ್ಚಿಕೊಳ್ಳೋಕ್ಕೆ.
ಈಗ ಪ್ರಶ್ನೆ ಏನೆಂದರೆ, ಆ ವಿಕೃತ ಪರಿಸ್ಥಿತಿಯಲ್ಲಿ ಇದ್ದ ಹೆಂಗಸು ಯಾರು, ಅಲ್ಲಿಗೆ ಹೇಗೆ ಬಂದಳು? ದಟ್ಟವಾದ ಕಾಡು ಮಧ್ಯದಲ್ಲಿ ಒಂದು ಮನೆ, ಅವಳಿಗೆ ಅವಳ ಜೊತೆ ಯಾರು ಬಂದರು, ಅವಳ ಜೊತೆ ಏನಾಯಿತು? ಬನ್ನಿ ನೋಡೋಣ, ಮೈ ಜುಮ್ ಅನ್ಸುತ್ತೆ.
ಪ್ರಿಯ ವೀಕ್ಷಕರೇ, ಸಂತೋಷ್ ಕುಮಾರ್ ಮೂವತ್ತೈದು ವರ್ಷ ಇರುವ ಇವನಿಗೆ ಒಂದು ಬಿಂದು ಅಂತ ಹೆಸರು ಇರೋ ಹೆಂಡತಿ ಸಹ ಇರುತ್ತಾಳೆ. ಇವರ ಸಂಸಾರ ತುಂಬ ಚೆನ್ನಾಗಿ ಇರುತ್ತೆ. ಗಂಡನಿಂದ ಒಂದು ಬಿಸ್ನೆಸ್ ಇರುತ್ತೆ, ತುಂಬ ಚೆನ್ನಾಗಿ ಸಂಪಾದನೆ ಮಾಡುತ್ತಾ ಇರುತ್ತಾನೆ. ಹಾಗೆ ಹೆಂಡತಿ ಕೂಡ ತುಂಬ ಮುಗ್ಧಳಾಗಿರುತ್ತಾಳೆ. ಒಟ್ಟಲ್ಲಿ ಹೇಳಬೇಕಾದರೆ ಒಂದು ಹ್ಯಾಪಿ ಕುಟುಂಬವಾಗಿರುತ್ತದೆ. ಆದರೆ ಏನು ಗೊತ್ತಾ, ದೊಡ್ಡವರು ಒಂದು ಮಾತು ಹೇಳುತ್ತಾರೆ ವೀಕ್ಷಕರೇ, ನಾವು ಯಾವಾಗ ಖುಷಿಯಾಗಿರುತ್ತೇವೆ ಅದು ತುಂಬ ಬೇಗ ಕಳೆದು ಹೋಗುತ್ತೆ ಅಂತ. ಅದನ್ನೇ ಈ ಗಂಡ ಹೆಂಡತಿ ಜೊತೆಯಾಗಿತ್ತು. ಈ ಜೋಡಿ ಮಧ್ಯೆ ಬಿರುಕುಗಳಾಗುತ್ತಾ ಚೆನ್ನಾಗಿರುವ ಸಂಸಾರ ಹಾಳಾಗುತ್ತಾ ಬರುತ್ತೆ. ಆದರೆ ಬಿಂದುಗೆ ಒಂದು ಅನುಮಾನ ಇರುತ್ತೆ, ಗಂಡ ಬೇರೆ ಸಂಬಂಧ ಇಟ್ಟುಕೊಂಡಿರಬಹುದು ಅಂತ. ಈ ಡೌಟ್ ಯಾಕಪ್ಪ ಅಂದರೆ ಆ ಸಂತೋಷ್ ನಡವಳಿಕೆ ಹಾಗೆ ಇರುತ್ತೆ. ಮನೆಗೆ ಸರಿಯಾಗಿ ಬರಲ್ಲ, ಬಂದರೂ ತುಂಬ ಲೇಟಾಗಿ ಬರೋದು, ಯಾವಾಗಲೂ ಮೊಬೈಲ್ ಕೈಯಲ್ಲಿ ಇಟ್ಟುಕೊಂಡಿರೋದು, ಯಾರಾದರೂ ಫೋನ್ ಮಾಡಿದರೆ ತುಂಬ ದೂರ ಹೋಗಿ ಮಾತಾಡೋದು, ಯಾರಾದರೂ ಫೋನ್ ಮುಟ್ಟಕ್ಕೆ ಹೋದರೆ ಬೈಯೋದು ಹೊಡೆಯೋದು, ಹೆಂಡತಿ ಕಡೆ ಇಂಟ್ರೆಸ್ಟ್ ತೋರಿಸ್ದೇ ಇರೋದು, ಹೀಗೆ ಮಾಡುತ್ತಾ ಇರುತ್ತಾನೆ. ಆದ್ದರಿಂದ ತನ್ನ ಗಂಡ ಯಾರೋ ಹೆಂಗಸಿನ ಹಿಂದೆ ಬಿದ್ದಿದ್ದಾನೆ ಅಂತ ಗೊತ್ತು, ಆದರೆ ಆ ಹೆಂಗಸು ಯಾರು ಅಂತ ಬಿಂದುಗೆ ಗೊತ್ತಿರಲಿಲ್ಲ.
ಇವಳು ಏನು ಮಾಡುತ್ತಾಳೆ, ಇವಳು ಯಾರು ಅಂತ ತಿಳ್ಕೊಳ್ಳೋಕ್ಕೆ ಹೋಗಿ ಜ್ಯೋತಿಷ್ಯರ ಕಡೆ ಹೋಗಿ ಅವರು ಹೇಳಿದಂತಹ ಪೂಜೆಗಳು, ವಾಮಾಚಾರ, ಮಾಟ ಮಂತ್ರ ಪ್ರತಿಯೊಂದು ಟ್ರೈ ಮಾಡುತ್ತಾಳೆ. ಆದರೆ ಆ ಹೆಂಗಸು ಯಾರು ಅಂತ ಇವಳಿಗೆ ಗೊತ್ತಾಗಲ್ಲ. ಹಾಗೆ ಒಂದು ದಿನ ಇದರ ಬಗ್ಗೆ ಯೂಟ್ಯೂಬಲ್ಲಿ ರಿಸರ್ಚ್ ಮಾಡುತ್ತಾಳೆ. ತನ್ನ ಗಂಡ ಅಕ್ರಮ ಸಂಬಂಧ ಇಟ್ಟುಕೊಂಡರೆ ಅದನ್ನು ಹೇಗೆ ಕಂಡುಹಿಡಿಯೋದು? ಆಗ ಸೊಲ್ಯೂಷನ್ ಸಿಗುತ್ತೆ, ಪ್ರೈವೇಟ್ ಡಿಟೆಕ್ಟರ್. ಆಗ ಇವಳು ಬೆಂಗಳೂರಲ್ಲಿ ಪ್ರೈವೇಟ್ ಡಿಟೆಕ್ಟರ್ ಯಾರಾದರೂ ಇದ್ದಾರಾ ಅಂತ ಹುಡುಕುತ್ತಾಳೆ. ಕೊನೆಗೆ ಇವಳಿಗೆ ಸತೀಶ್ ರೆಡ್ಡಿ ಅಂತ ಸಿಗುತ್ತಾನೆ. ಸತೀಶ್ ರೆಡ್ಡಿ ಒಬ್ಬ ಪ್ರೈವೇಟ್ ಡಿಟೆಕ್ಟರ್. ಇವನ್ನ ಕಾಂಟ್ಯಾಕ್ಟ್ ಮಾಡಿ ಬಿಂದು ಗಂಡನ ಬಗ್ಗೆ ಎಲ್ಲ ಹೇಳುತ್ತಾಳೆ. ಯಾರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಾನೆ, ನೀವು ಪತ್ತೆ ಹಚ್ಚಬೇಕು ಪ್ರೂಫ್ ಸಮೇತ. ಈ ಸತೀಶ್ ರೆಡ್ಡಿ ಟೀಮ್ ಬಿಂದು ಗಂಡ ಎಲ್ಲಿಗೆ ಹೋಗುತ್ತಾನೆ, ಯಾರಿಗೆ ಮೀಟ್ ಮಾಡುತ್ತಾನೆ, ಯಾರು ಇವನಿಗೆ ಕ್ಲೋಸ್ ಫ್ರೆಂಡ್ ಇದ್ದಾರೆ, ಹೀಗೆ ಒಂದು ಆರು ಏಳು ದಿನ ಸಂತೋಷ್ನನ್ನು ಫಾಲೋ ಮಾಡಿ ಅವನ ಬಗ್ಗೆ pin to pin information collect ಮಾಡಿಕೊಂಡಿರುತ್ತಾರೆ. ಆ ಮಾಹಿತಿಯಲ್ಲಿ ಸಂತೋಷ್ ಜೊತೆ ಅಕ್ರಮ ಸಂಬಂಧ ಇರುವ ಹುಡುಗಿ ಹೆಸರು ಇರುತ್ತೆ. ಆ ಮಹಿಳೆಯ ಹೆಸರು ಅರ್ಚನಾ. ಕೆ ಆರ್ ಪುರಂ ಬೆಂಗಳೂರಲ್ಲಿ ಯೋಗ ಟೀಚರ್ ಆಗಿರುತ್ತಾಳೆ. ಇವಳಿಗೆ ಮದುವೆಯಾಗಿ ತುಂಬ ದೊಡ್ಡ ದೊಡ್ಡ ಮಕ್ಕಳಿರುತ್ತಾರೆ. ಇವಳ ಇವಳು ಯೋಗ ಕ್ಲಾಸ್ಗೆ ಸಂತೋಷ್ ಕೂಡ ಬರುತ್ತಿದ್ದ. ಹಾಗೆ ಇಬ್ಬರು ಫ್ರೆಂಡ್ಸ್ ಆಗುತ್ತಾರೆ. ಆಮೇಲೆ ಬರುತ್ತಾ ಬರುತ್ತಾ ಫ್ರೆಂಡ್ಸ್ ಹೋಗಿ ಅಕ್ರಮ ಸಂಬಂಧ ಇಟ್ಟುಕೊಂಡಿರುತ್ತಾರೆ. ಎಲ್ಲ ಫೋಟೋ ಸಮೇತ ಸತೀಶ್ ಬಿಂದುಗೆ ತೋರಿಸುತ್ತಾರೆ. ಆದರೂ ಕೂಡ ಇಲ್ಲ, ನನ್ನ ಗಂಡ ಒಳ್ಳೆಯವನು, ಇವಳು ಏನೋ ಮಾಯ ಮಾಡಿ ಹಿಂದೆ ಅಲಿಯೋ ಥರ ಮಾಡುತ್ತಿದ್ದಾಳೆ ಎನ್ನುತ್ತಾಳೆ. ಆಗ ಆ ಬಿಂದು ಸತೀಶ್ಗೆ ಹೇಳುತ್ತಾಳೆ, ತಗೋ ನಾಲ್ಕು ಲಕ್ಷ, ಈ ಅರ್ಚನೆಗೆ ಸರಿಯಾಗಿ ಪಾಠ ಕಲಿಸು ಅಂತ. ಆಗ ಪ್ರೈವೇಟ್ ಡಿಟೆಕ್ಟರ್ ಸತೀಶ್ ಹೇಳುತ್ತಾನೆ, ಆಯಿತು ಬಿಂದುವರೇ, ನನಗೆ ಸ್ವಲ್ಪ ದಿನ ಟೈಮ್ ಕೊಡಿ, ನಾನು ಪಕ್ಕಾ ಪ್ಲಾನ್ ಮಾಡಿಕೊಂಡು ಬರುತ್ತೇನೆ ಅಂತ. ಸ್ವಲ್ಪ ದಿನ ಆದ ಮೇಲೆ ಒಂದು ಪ್ಲಾನ್ ಮಾಡುತ್ತಾನೆ ಸತೀಶ್. ಆ ಪ್ಲಾನ್ ಏನಪ್ಪಾ ಅಂದರೆ ಅರ್ಚನಾ ಸಾಯಿಸಬೇಕು. ಆದರೆ ಅವಳನ್ನು ಮನೆಯಲ್ಲಿ ಸಾಯಿಸಬಾರದು, ಎಲ್ಲಾದರೂ ದೂರ ಕರೆದುಕೊಂಡು ಸಾಯಿಸಬೇಕು. ಆದರೆ ಅವಳನ್ನು ಅಷ್ಟು ದೂರ ಕರೆದುಕೊಂಡು ಹೋಗಬೇಕು ಅಂದರೆ ಆ ಡಿಟೆಕ್ಟರ್ಗೆ ಪರಿಚಯ ಆಗಲೇಬೇಕು. ಆ ಡಿಟೆಕ್ಟರ್ ಅವಳ ನಂಬಿಕೆ ಗೆಲ್ಲಬೇಕು. ಈ ಪ್ಲಾನ್ ತಲೆಯಲ್ಲಿ ಇಟ್ಟುಕೊಂಡು ಅರ್ಚನನ ಯೋಗ ಕ್ಲಾಸ್ಗೆ ಸತೀಶ್ ಜಾಯಿನ್ ಆಗುತ್ತಾನೆ. ವಿತಿನ್ ಟೂ ವೀಕಲ್ಲಿ ಅರ್ಚನಾ ಜೊತೆ ಕ್ಲೋಸ್ ಆಗುತ್ತಾನೆ. ನಾನು ರಿಟೈರ್ಡ್ ಆಫೀಸರ್, ನಾನು ಮಕ್ಕಳಿಗೆ ಶೂಟಿಂಗ್ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳುತ್ತಾನೆ. ಅರ್ಚನಾ ಹೇಳುತ್ತಾಳೆ, ನನಗೂ ಗನ್ಸ್ ಫೈರಿಂಗ್ ನೋಡಬೇಕು ಅಂತ ಆಸೆ ಇದೆ, ನನಗೂ ಕರೆದುಕೊಂಡು ಹೋಗಿ ಅಂತ. ಒಳ್ಳೆ ಸಮಯ ನೋಡಿ ಇದೇ ಚಾನ್ಸ್ ಅಂತ ಸತೀಶ್ ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಒಂಬತ್ತುವರೆಗೆ ಸತೀಶ್ ಮತ್ತು ಅವನ ಗ್ಯಾಂಗ್ ಅರ್ಚನಾನನ್ನು ಅಪಾರ್ಟ್ಮೆಂಟ್ನಿಂದ ಕರೆದುಕೊಳ್ಳುತ್ತಾರೆ. ಬೆಂಗಳೂರಿನಲ್ಲಿ ಸುತ್ತಮುತ್ತ ಸೈಲೆಂಟ್ ಜಾಗ ಎಲ್ಲಾದರೂ ಇದೆ ಅಂತ ನೋಡುತ್ತಾರೆ. ಎಲ್ಲ ಕಡೆ ಹುಡುಕಿದಾಗ ಯಾವುದೂ ಜಾಗ.
ಸಿಗದೇ ಇದ್ದಾಗ ಕೊನೆಗೆ chikkabullapura ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಗೌಡನಹಳ್ಳಿ
ಹೋಗುತ್ತಾರೆ.
ದಾರಿಯಲ್ಲಿ ಇದ್ದಂಥ ದೊಡ್ಡ ಕಾಡಲ್ಲಿ ಹೋಗಿ ಕಾರು ನಿಲ್ಲಿಸುತ್ತಾರೆ. ನೋಡಿದಾಗ ಸುತ್ತಮುತ್ತ ಫುಲ್ ಕಾಡು, ಯಾರೂ ಓಡಾಡುವುದಿಲ್ಲ. ಆಗ ಡಿಟೆಕ್ಟರ್ ಗ್ಯಾಂಗ್ ಯೋಗ ಟೀಚರ್ ಮೇಲೆ ಅತ್ಯಾಚಾರ ಮಾಡುತ್ತಾರೆ. ಇದು ಅಲ್ಲದೆ ಮೈ ಮೇಲೆ ತುಂಡು ಬಟ್ಟೆ ಇಲ್ಲದೆ ನಿಲ್ಲಿಸಿ ಕಿರುಕುಳ ಹಾಗೂ ಸರಿಯಾಗಿ ಹೊಡೆಯುತ್ತಾರೆ. ಅವಳ ಬಾಡಿ ಪಾರ್ಟ್ ಹೆಂಗ್ ಬೇಕು ಹಾಗೆ ಉಜ್ಜಾಡಿ ಎಲ್ಲ ದೈಹಿಕ ಆಸೆ ಮುಗಿಸಿಕೊಂಡ ಮೇಲೆ ಯು ಎಸ್ ಬಿ ಕೇಬಲಿಂದ ಕತ್ತು ಹಿಚುಕಿ ಸಾಯಿಸಿಬಿಡುತ್ತಾರೆ. ಇವರು ಎಷ್ಟು ಕೇರ್ಲೆಸ್ ಇದ್ದರು ಅಂದರೆ ಎಲ್ಲಿ ಇವಳನ್ನು ಗುಂಡಿ ತೋಡಬೇಕು ಅಂತ ಅಲ್ಲೇ ಪಕ್ಕದಲ್ಲೇ ಮಳೆ ನೀರು ಹರಿದು ಬಂದು ಗುಂಡಿ ಇರುತ್ತೆ, ಆ ಆ ಗುಂಡಿಯಲ್ಲಿ ಹಾಕಿ ಬಿಡ್ತಾರೆ. ಅಲ್ಲಿ ಮುಗಿಸಿ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಅಲ್ಲೇ ಇರುವ ಸ್ವಲ್ಪ ಎಲೆಗಳು ಮೇಲೆ ಹಾಕಿರುತ್ತಾರೆ. ಆಮೇಲೆ ಇವಳು ಸತ್ತು ಹೋಗಿದ್ದಾಳೆ ಅಂತ ಆ ಗ್ಯಾಂಗ್ ಅಲ್ಲಿಂದ ಹೊರಡುತ್ತಾರೆ. ಆದರೆ ಅರ್ಚನಾ ಸತ್ತು ಹೋಗಿರಲಿಲ್ಲ, ಬದುಕಿರುತ್ತಾಳೆ. ಅದು ಹೇಗಪ್ಪ ಅಂದರೆ ಅವಳು ಒಂದು ಟೆಕ್ನಿಕ್ ಯೂಸ್ ಮಾಡುತ್ತಾಳೆ, ಅದೇ ಪ್ರಾಣಾಯಾಮ. ಅಂದರೆ ನೀವು ಉಸಿರಾಡುತ್ತಾ ಇರ್ತೀರಾ, ಆದರೆ ಬೇರೆ ಯಾರಿಗೂ ಗೊತ್ತಾಗಲ್ಲ. ನೋಡಿದರೆ ನಿಜವಾಗಲೂ ಸತ್ತು ಹೋಗಿರುತ್ತಾರೆ ಹೋಗಿರುತ್ತಾ ಕಾಣುತ್ತೆ. ಇದು ಗೊತ್ತಾಗದೆ ಆ ಗ್ಯಾಂಗ್ ಅಲ್ಲಿಂದ ಹೋಗುತ್ತಾರೆ. ಅವರು ಹೋದ ಮೇಲೆ ಅರ್ಚನಾ ಮಣ್ಣು ತೆಗೆದು ಅದೇ ಎಲೆಗಳನ್ನು ಸುತ್ತಿಕೊಂಡು ನಾನು ಏನು ಮೊದಲನೇದಾಗಿ ಹೇಳಿದೆ, ಬಂದು ಕಾಡಲ್ಲಿರೋ ಮನೆಗೆ ಕದ ಬಡಿಯುತ್ತಾರೋ, ಸೊ ಇದು ಅಲ್ಲಿಗೆ ಬಂದು ನಿಲ್ಲುತ್ತೆ.